ಅನ್ಪೂರ್ ಎಂಬ ವಿಲೇಜ್ ಅಲ್ಲಿ 30 ಜನ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯ ಆಗುತ್ತೆ ಅಧ್ಯಕ್ಷರೇ. ಆ ಲೈಂಗಿಕ ದೌರ್ಜನ್ಯ ಆದಾಗ ಸಾಯಂಕಾಲ ಕೇವಲ ಒಂದು ಕೇಸ್ ಮಾಡ್ತಾರೆ ಮಾಸ್ಟರ್ ಮೇಲೆ. ಆ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾನು ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ ಸಾಯಂಕಾಲ 6:30 7 ಗಂಟೆ ಸುಮಾರು. ಅಷ್ಟು ಜನ ಏನಪ್ಪ ಅಂದ್ರೆ ತಹಸೀಲ್ದಾರ್ ಅವ್ರ ಮುಂದೆ ಏನಪ್ಪ ಅಂದ್ರೆ ನಮ್ಗೆಲ್ಲ ಲೈಂಗಿಕವಾಗಿ ದೌರ್ಜನ್ಯ ಆಗಿದೆ ಅಂತ ತಿಳ್ಕೊಂಡು ಹೇಳಿದಾರ ಅಂತ ತಿಳ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ಗೆ ನಾನು ಫೋನ್ ಮಾಡಿದ್ರೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಶಾಸಕರಿಗೆ ನೇರವಾಗಿ ಪ್ರಶ್ನೆ ಮಾಡ್ತಾನೆ, ಸರ್ ರೇಪ್ ಆಗಿಲ್ಲ, ರೇಪ್ ಆದ್ರೆ ಮಾತ್ರ ನನ್ಗೆ ಪೊಲೀಸ್ ಸ್ಟೇಷನ್ ಕಳ್ಸ್ರಿ ಅಂತ ತಿಳ್ಕೊಂಡು ಒಬ್ಬ ಶಾಸಕರಿಗೆ ಕೇಳ್ತಾರೆ. ಇದು ಕೇಳಿದ ಮೇಲೆ ತತ್ಕ್ಷಣ ನಾನೇನಪ್ಪ ಜಿಲ್ಲಾ ಪಂಚಾಯತಿ CEO ಅವ್ರಿಗೆ ಫೋನ್ ಮಾಡಿದ್ರು, ಅವರು ರೆಸ್ಪಾನ್ಸ್ ಕೊಡಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡಿದ ಮೇಲೆ ಅವರು ಏನಪ್ಪ ಅಂತಂದ್ರೆ ಆದೇಶ ಮಾಡಿದ ಮೇಲೆ ಏನಪ್ಪ ಅಂತಂದ್ರೆ ಒಂದು ಪೋಸ್ಕೋ ಹಗರಣ ಬಯಲಿಗೆ ಬಂದಿರತಕ್ಕಂಥದ್ದು. ಅವತ್ತು ಒಂದ್ ವೇಳೆ ಜಿಲ್ಲಾಧಿಕಾರಿಗಳು ಏನಾದ್ರೂ ಒತ್ತಡ ಹಾಕಿದ್ದಿಲ್ಲ ಯಾದಗಿರಿ ಜಿಲ್ಲಾಧಿಕಾರಿಗಳಂದ್ರೆ ಆ 30 ಜನ ಮಹಿಳೆಯರ ವಿದ್ಯಾರ್ಥಿನಿಯವರು ಇವತ್ತು ಯಾವ ಪರಿಸ್ಥಿತಿಗೆ ಬರ್ತಿತ್ತೋ ಗೊತ್ತಿಲ್ಲ. ಮಾರದಿನ ಏನಪ್ಪ ಅಂತಂದ್ರೆ KDP meeting ಅಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು SP ಅವರಿಗೆ, DC ಅವರಿಗೆ ನಾನು ಮನವಿ ಮಾಡ್ತೀನಿ. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಶಾಸಕರಿಗೆ ಈ ರೀತಿ ಪ್ರಶ್ನೆ ಕೇಳ್ತಾರೆ, ಸಚಿವರು ಏನು ಉತ್ತರ ಕೊಡ್ತೀರಿ ಅಂತಂದ್ರೆ ಸಚಿವರು ಏನಪ್ಪ ಅಂತಂದ್ರೆ ಅವತ್ತು ಕಾರಣ ಕೇಳಿ ನೋಟಿಸ್ ಕೊಡತ್ತಾರ, ಅದಕ್ಕೆ ಯಾವ್ದು ನೋಟಿಸ್ ಕೊಟ್ಟಿರಂಗಿಲ್ಲ. ಅದು ಒಂದು KDP ಸಭೆಯಲ್ಲಿ ನಾನು ಹೇಳಿದ ಮೇಲೆ ಮಕ್ಕಳ ಆಯೋಗದ ಅಧ್ಯಕ್ಷ ನಾಗನಗೌಡರಿಗೆ ನಾನು ಪತ್ರ ಬರ್ತೀನಿ, ಈ ರೀತಿ ಆಗಿರುತ್ತೆ, ಹಾಗಾಗಿ ಏನಪ್ಪ ಅಂದ್ರೆ ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಂದ್ರೆ ಅವ್ರು ನೋಟಿಸ್ ಇಶ್ಯೂ ಮಾಡ್ತಾರ ಜಿಲ್ಲಾ ಪಂಚಾಯತಿ CEO, BO ಮತ್ತು ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್. ಆ ಸರ್ಕಲ್ ಇನ್ಸ್ಪೆಕ್ಟರ್ ಅವತ್ತು ಮಹಿಳಾ ಆಯೋಗದಿಂದ ನೋಟಿಸ್ ಹೋದಾಗ್ಲಿಂದ ಇವತ್ತಿನ ತನ ನಾನು ಯಾವುದೇ ಫೋನ್ ಮಾಡಿದ್ರು ಸಹ ನನಗೆ ಯಾವ ತರದ್ದು ಸ್ಪಂದನೆ ಇಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಆಪ್ತ ಸಹಾಯಕನ ಮುಖಾಂತರ ನಾನು ಕ್ಷೇತ್ರದಲ್ಲಿ ಇಲ್ಲಾರ್ದಾಗ ಫೋನ್ ಮಾಡಿದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಆಪ್ತ ಸಹಾಯಕ ನೀನ್ ಫೋನ್ ಮಾಡಬೇಡ ಅಂತ ತಿಳ್ಕೊಂಡು ಹೇಳ್ತಾನೆ ಅಧ್ಯಕ್ಷರೇ. ಇದು ನನ್ನ ಪರಿಸ್ಥಿತಿ.
ಅದಕ್ಕೆ ಏನ್ ಮಾಡ್ಬೇಕು ಹೇಳಿ ಈಗ?
ಇದು ಇವತ್ತು ಏನಪ್ಪ ಅಂತಂದ್ರೆ 90 ಟ್ರ್ಯಾಕ್ಟರ್ಗಳು ಗುರುಮಿಟ್ಕಲ್ದಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ 90 ಟ್ರ್ಯಾಕ್ಟರ್ಗಳು ರಾತ್ರಿ ಏನಪ್ಪ ಹೋಗ್ತಾವ. 15,000 ರೂಪಾಯಿ ಒಂದೊಂದು ಟ್ರ್ಯಾಕ್ಟರ್ಗೆ ಏನಪ್ಪ ಮಾಮೂಲ ತಗಂತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಬ್ಬ ಶಾಸಕ ಆಗಿ ನಾನು ಕೇಳಿದ್ರೆ ಇದ್ರಾಗ ನಾನು ಒಬ್ಬನೇ ತಿನ್ನಂಗಿಲ್ಲ ಅಂತಾರೆ, ಯಾರು ತಿಂತಾರಂತ ಕೇಳಿದ್ರೆ ಜನ ನನಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ, ನಿಮಗ್ ಗೊತ್ತಿಲ್ಲಾರ್ದೆ ಇವೆಲ್ಲ ಕೆಲಸ ಆಗ್ತದೆ ಅಂತ ತಿಳ್ಕೊಂಡು. ಹಾಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಪೂರಾ ದುಡ್ಡಿಗೆ ಬಿದ್ದಿದ್ದಾರೆ, ನನ್ನ ವೈಯಕ್ತಿಕವಾಗಿ ತೋಜಾವಧಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ KDP ಸಭೆಯಲ್ಲಿ ಹೇಳಿದ್ದೀನಿ, ಈ ರೀತಿ ಅಂತ ಅಧಿಕಾರಿಗಳಿದ್ರೆ ಅಂತ ಗೊತ್ತಾದ್ರೆ ನಾನು ಕೆಲಸ ಮಾಡಕ್ ಆಗಂಗಿಲ್ಲ, ರಾಜೀನಾಮೆ ಕೊಡ್ತಕ್ಕಂಥ ಹಂತಕ್ಕೆ ಬಂದಿದ್ದೀನಿ ಅಧ್ಯಕ್ಷರೇ. ಇದನ್ನ ತಮ್ಮ ಗಮನಕ್ಕೂ ನಾನು ತಂದಿದ್ದೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ ಹೋಗಿ ಮನವಿ ಸಲ್ಲಿಸಿದ್ದೀನಿ ನಾನು. ದಯಮಾಡಿ ಇದಕ್ಕೆ ಅಂತ ನ್ಯಾಯ ಕೊಡಿಸ್ಬೇಕು. ಇಲ್ಲದೆ ಹೋದ್ರೆ ಇವತ್ತು ನಾನು ಇಲ್ಲಿದ್ದೀನಿ ಅಧ್ಯಕ್ಷರೇ, ಇನ್ನೊಬ್ರು ಇಲ್ಲಿಗೆ ಬರ್ತಾರೆ, ಎಲ್ಲರಿಗೂ ಈ ಪರಿಸ್ಥಿತಿ ಬರುತ್ತೆ ಅಧಿಕಾರಿಗಳಿಗೆ.
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ. ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ Sharanagowda kandakoor ಅವರು ನನಗೆ ಪರ್ಸನಲ್ ಆಗಿ 2 ಸರಿ ಮನೆಗೆ ಬಂದಿದ್ರು. 2 ಸರಿ ಮನೆಗೆ ಬಂದು ಈ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ಇನ್ಸ್ಪೆಕ್ಟರು ಬೇಜವಾಬ್ದಾರಿಯಿಂದ ನಡ್ಕೊಂಡಿರುವಂಥದ್ದು, ಮಟ್ಕ ದಂಧೆ ಇದಕ್ಕೆಲ್ಲ ಹಫ್ತಾ ವಸೂಲಿ ಮಾಡ್ತಾರೆ ಅಂತೇಳಿ ಅಲ್ಲಿ 3-4 ಕೊಲೆಗಳು ಆಗಿದೆ.
ಅರಣ್ಯಾಧಿಕಾರಿಗಳ ಕೊಲೆನೂ ಆಗಿದೆ, ಪತ್ರಿಕೆಯಲ್ಲಿ ಬಂದಿದೆ ನೋಡಿ. ಅರಣ್ಯಾಧಿಕಾರಿ ಕೊಲೆ ಶಾಪುರದಲ್ಲಿ ಇದೆಲ್ಲ ಇಷ್ಟೆಲ್ಲ ಬಂದ್ರು ಕೂಡ ಆ KDP ಸಭೆಯಲ್ಲಿ ಅವರು ಮಾತಾಡಿರೋದು, ಅಲ್ಲಿನೂ ಅವ್ರಿಗೆ ಪ್ರತ್ಯುತ್ತರ ಕೊಡ್ತಾ ಇದ್ರು ಶಾಸಕರಿಗೆ. ಅಂದ್ರೆ ಇವರು ಎಲ್ಲೆಲ್ಲಿ ಈಗ ನನ್ನ ಭೇಟಿ ಮಾಡಿದ್ದಾರೆ, ಡಾಕ್ಟರ್ ಪರಮೇಶ್ವರನ್ ಭೇಟಿ ಮಾಡಿದ್ದಾರೆ, ತಮ್ಮನ್ ಭೇಟಿ ಮಾಡಿದ್ದಾರೆ, ಪೊಲೀಸ್ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿದ್ದಾರೆ. ಇಷ್ಟಾದ್ರೂ ಶಾಸಕರಿಗೆ ನ್ಯಾಯ ಸಿಕ್ಕಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ಬೇಕು ಅವ್ರು ಹೇಳಿ? ನಾನು ಮಾನ್ಯ ಗೃಹ ಸಚಿವರು ಹೇಳ್ತೀನಿ, ಇಮಿಡಿಯೇಟ್ ಆಗಿ ಅವ್ರನ್ನೇ ಸಸ್ಪೆಂಡ್ ಮಾಡಿ, ಒಂದ್ ಮೆಸೇಜ್ ಅನ್ನ ಹೋಗ್ಲಿ, ಒಂದ್ ಮೆಸೇಜ್ ಹೋಗ್ಲಿ ಒಂದು.
ದಯಮಾಡಿ ಸಸ್ಪೆಂಡ್ ಮಾಡಿ.
ಆಮೇಲೆ ತನಿಖೆ ಮಾಡಿ ಅವ್ರು ಸರಿ ಇದ್ರೆ ಅಲ್ಲೇ ಹಾಕಿ.
ಇಲ್ಲ.
ಡಾಕ್ಟ್ರೆ, ಅವ್ನ್ ಸರಿ ಇದ್ರೆ ಅಲ್ಲೇ ಹಾಕಿ ನೀವು, ಅವ್ನಿಗಿನ್ನೂ ಗೌರವ ಜಾಸ್ತಿ ಆಗ್ತದೆ ಸರಿ ಇದ್ರೆ.
ಈಗ ತತ್ಕ್ಷಣ ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ. 100%.
ಇಲ್ಲ ಅವ್ನು ಇದ್ರಲ್ಲೆಲ್ಲ ಮಟ್ಕಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ, ಕೊಲೆ 3 ಕೊಲೆ ಆಗಿದೆ ಅವನ ಏರಿಯಾದಲ್ಲಿ, ಏನು ಗಮನ ಹರಿಸ ಇಲ್ಲ.
ಶಾಸಕರಿಗೆ ಇಷ್ಟು ಅಗೌರವ ಆದ್ರೆ ಬೇರೆ ಹೆಂಗೆ ಕತೆ? ಹೌದೌದು, ಶರಣು ತರ ನಾವು ಇದೀವಿ.
ರೇಪ್ ಕೇಸ್ ಆದ್ರೆ ನೋಡೋಣ, ಕರೆಕ್ಟ್ ಆಗಿ ಆಗಿದೆ ನೋಡ್ಗಮ್ಮ ಅಂತ ಹೇಳ್ತಾನೆ. ಇದೆಲ್ಲ ಏನು ನಮ್ಗೆ ಆದ್ರೆ ನಾಳೆ ನಾವು ಒಂದಲ್ಲ ಒಂದಿನ ವಿರೋಧ ಪಕ್ಷಕ್ಕೆ ಬರೋರೆ, ವಿರೋಧ ಪಕ್ಷ ಆಡಳಿತ ಪಕ್ಷ ಇರುವಂತದ್ದು.
ಶಾಸಕರಿಗೆ ಈ
ಅದು ಅಮಾಯಕರಾಗ್ಬಿಟ್ರೆ ನಾವು ಶಾಸಕರು ರಕ್ಷಣೆ ಮಾಡೋದೆಲ್ಲಿ?
ಶಾಸಕರ ಸ್ವಾಭಿಮಾನಕ್ಕೆ
ಅದು
ಮಾನ್ಯ ಮುಖ್ಯಮಂತ್ರಿಗಳು
ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಒಂದು ಗೆಳೆಯ ಶರಣ್ಗೌಡ.